ನಾಳೆ ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿ ಆಗ್ತೇವೆ, ವರದಿಯನ್ನು ಸಲ್ಲಿಸ್ತೇವೆ, ಕೊನೆಗೆ ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತೇವೆ. ವಕ್ಫ್ ವಿರುದ್ಧದ ಸಮಾವೇಶದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ sahukar Ramesh Jarkiholi ಮಾತನಾಡಿದ್ದಾರೆ. ನೋಡಿ, ಇದು ಕೇವಲ ವಕ್ಫ್ ವಿರುದ್ಧದ ಹೋರಾಟದ ಜೊತೆ ಜೊತೆಗೆ ತಾವು ಮಾಡ್ತಾ ಇರುವಂಥ ಹೋರಾಟವನ್ನ ಹೈಕಮಾಂಡ್ ಗಮನಕ್ಕೆ ತರುವಂಥ ಪ್ರಯತ್ನ. ಹೈಕಮಾಂಡ್ ವರದಿ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ ಹೈಕಮಾಂಡ್ಗೆ. ಸಮಾವೇಶಕ್ಕೆ belagavi ಯ ಬಿಜೆಪಿ ಕಾರ್ಯಕರ್ತರು 1 ಕೋಟಿ ರೂಪಾಯಿ ನಿಧಿಯನ್ನ, ಗೌರವಾರ್ಥವಾಗಿ ನಿಧಿಯನ್ನ ಕೊಡ್ತೀವಿ, 1 ಕೋಟಿ ರೂಪಾಯಿ ಹಣವನ್ನು ಕೊಡ್ತೀವಿ. ನಾನು, ಬಸನಗೌಡ ಪಾಟೀಲ್ ಯತ್ನಾಳ್, ಶಶಿಕಲಾ ಜೊಲ್ಲೆ ಅವರಷ್ಟೇ ಖರ್ಚು ಮಾಡಬೇಕು. ಪೂಜ್ಯ ತಂದೆ ಪೂಜ್ಯ ಮಗ. ನೋಡಿ, ಯಾವಾಗಲೂ ಕೂಡ ಈ ಮಾತನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಬಳಸ್ತಾ ಇದ್ರು. ಯಾಕಂದ್ರೆ BS Yediyurappa ಅವರ ಬಗ್ಗೆ ಅವರ ಮಗ ವಿಜಯೇಂದ್ರ ಯಾವಾಗಲೂ ಭಾಷಣದಲ್ಲಿ ಪೂಜ್ಯ ತಂದೆಯವರಾದ BS ಯಡಿಯೂರಪ್ಪನವರು ಅಂತ ಹೇಳಿ ಆ ಭಾಷಣದಲ್ಲಿ ಉಲ್ಲೇಖ ಮಾಡ್ತಾ ಇದ್ರಲ್ಲ, ಆ ವಿಚಾರವನ್ನ ಇದೀಗ Ramesh Jarkiholi, ಬಸನಗೌಡ ಪಾಟೀಲ್ ಯತ್ನಾಳ್ ಅದನ್ನು ಬಳಸ್ತಾ ಇದ್ದಾರೆ. ಪೂಜ್ಯ ತಂದೆ ಮತ್ತು ಪೂಜ್ಯ ಮಗ ಅಂತ ಹೇಳಿ BSY ವಿಜಯೇಂದ್ರಗೆ ಟಾಂಟ್ ಕೊಟ್ಟಿದ್ದಾರೆ. ಸ್ವಾರ್ಥಕ್ಕಾಗಿ ಜಾಥಾ ಮಾಡ್ತಿದ್ದಾರೆ ಅಂತ ಹೇಳಿ ಪ್ರಚಾರ ಮಾಡ್ತಿದ್ದಾರೆ. ವಿರೋಧಿಗಳ ಸುಳ್ಳು ಪ್ರಚಾರಕ್ಕೆ ಕಿವಿಗೊಡಬೇಡಿ. ಯಾರು ಸ್ವಾರ್ಥಕ್ಕಾಗಿ ದೆಹಲಿಗೆ ಹೋಗ್ತಾರೆ, ಮನೆಯಲ್ಲಿ ಕೂರ್ತಾರೆ, ನೋಡಬೇಕು. ವಿಜಯೇಂದ್ರ ದೆಹಲಿ ಭೇಟಿ ಕುರಿತಂತೆ Ramesh Jarkiholi ತಿರುಗೇಟು ಕೊಟ್ಟಿದ್ದಾರೆ. ಮಾತ್ರವಲ್ಲ, ನಾವು ಮಾಡ್ತಿರುವಂಥ ಹೋರಾಟ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿ ಅಲ್ಲ, ಇಡೀ ದೇಶದ ಬಿಜೆಪಿ ಗಮನ ಸೆಳಿತೀವಿ, ಕೇಂದ್ರದ ಬಿಜೆಪಿ ಗಮನ ಸೆಳಿತೀವಿ ಅಂತ ಹೇಳಿ ನೇರವಾಗಿ Ramesh Jarkiholi ಇವತ್ತು ವಿಜಯೇಂದ್ರಗೆ ಸವಾಲು ಹಾಕಿದ್ದಾರೆ. ದೆಹಲಿಯ ಅಂಗಳಕ್ಕೆ ದೆಹಲಿ ನಾಯಕರಿಗೂ ಕೂಡ ವಿಷಯವನ್ನು ತಲುಪಿಸ್ತೀವಿ ಅಂತ ಹೇಳಿದ್ದಾರೆ.
ಸಂಪೂರ್ಣವಾಗಿ ಅವರು ಬೆಂಬಲ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲಿನ ಮಾತಾಡಿದಾರೆ. ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಒಂದು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ. ದಿಲ್ಲಿಯಲ್ಲಿ ನಾವು ಯಾರ್ಯಾರು ಭೇಟಿಯಾಗಿ ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ. ಯಾಕಂದ್ರೆ ಈ ಕರಾಳ ಕಾನೂನು ರದ್ದಾಗಬೇಕು ಮತ್ತು ಇದು ಪೂರ್ಣ ಪ್ರಮಾಣ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಒಂದು ಸಮಾವೇಶ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ. 5ರಿಂದ 10 ಲಕ್ಷ, 10 ಲಕ್ಷ ಕೊಡಿಸ್ತೀವಿ ನಾವು. 10 ಲಕ್ಷ ಜಾಸ್ತಿ ಕೊಡಿದ್ರೆ ಕಡಿಮೆ ಕೊಡಿಸೋಲ್ಲ. ಒಂದು ಅದನ್ನು ನಾವು ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಾವು ಎಷ್ಟು ನಾವು ನಮ್ಮ ಟೀಮ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ. ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚು belagavi ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ನಾವು 1 ಕೋಟಿ ರೂಪಾಯಿ ಅದಕ್ಕೆ ನಾವು ನಿಧಿ 1 ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷ belagavi ಜಿಲ್ಲೆ ಕಾರ್ಯಕರ್ತರ ಕೂಡಿಸಿ, ಯಾಕಂದ್ರೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು. ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು, Ramesh Jarkiholi, ಬಸವ ಪಾಟೀಲ್ ಯತ್ನಾಳು ಮಾಡ್ಬೋದು, ಜೊಲ್ಲೆ ಅವರು ಮಾಡ್ಬೋದು, ಲಿಂಬಾವಳಿ ಮಾಡ್ಬೋದು, ಇನ್ನು ಅನೇಕರೆಲ್ಲ ತಾಕತ್ತೆ. ಆದ್ರೆ ಅದು ಸರ್ವಾಧಿಕಾರಕರು. ಮತ್ತೊಬ್ಬ ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಣ್ಣ ಮಾಡ್ರೆ ಅದೇನಾರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಿ ಕುಂತಾನೆ. ಅದಕ್ಕೆ ನಾವು ನಮ್ಮಲ್ಲಿ ಒಂದು ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ್ವಲ್ಪ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ. ನಮ್ಮ belagavi ಜಿಲ್ಲೆ ಬಿಜೆಪಿ ಕಾರ್ಯಕರ್ತ 1 ಕೋಟಿ ರೂಪಾಯಿ ನಾವು ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಸಂಪೂರ್ಣವಾಗಿ ಅವರು ಬೆಂಬಲಿಗೆ ನಿಂತು ನಾವು.